ನಮಸ್ಕಾರ ವೀಕ್ಷಕರೇ, ಮನೆ ಬಾಡಿಗೆದಾರ ಯಾವತ್ತೂ ಕೂಡ ಮಾಲೀಕನಾಗ್ಲಾರ ಅಂತೇಳಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಆದೇಶ ನೀಡಿದೆ. ಯಾರೇ ಬಾಡಿಗೆದಾರ 5 ಅಥವಾ 50 ವರ್ಷಗಳ ಕಾಲ ಬಾಡಿಗೆ ಮನೆಯಲ್ಲಿ ಇದ್ದರೂ ಅದರ ಮಾಲೀಕತ್ವ ಹೊಂದುವುದು ಅಸಾಧ್ಯ ಎಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪೊಂದರಲ್ಲಿ ಅಭಿಪ್ರಾಯಪಟ್ಟಿದೆ. ಜ್ಯೋತಿ ಶರ್ಮಾ ಮತ್ತು ವಿಷ್ಣು ಗೋಯಲ್ ನಡುವಿನ ಪ್ರಕರಣದ ಈ ತೀರ್ಪು ಮನೆ ಮಾಲೀಕರು ಹಾಗೂ ಬಾಡಿಗೆದಾರರ ಮಧ್ಯೆ ತಲೆದೋರಿರುವ ವಿವಾದ ಹಾಗೂ ಗೊಂದಲಗಳಿಗೆ ತೆರೆ ಹಾಕಿದೆ. ಬಾಡಿಗೆದಾರನೊಬ್ಬ ಮಾಲೀಕರ ಅನುಮತಿ ಪಡೆದು ಮನೆ ಪ್ರವೇಶಿಸುತ್ತಾನೆ, ಅಂತ ಸ್ವಾಧೀನದಿಂದ ಮನೆ ಬಾಡಿಗೆದಾರ ಪಾಲಾಗುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ ವಿವರಿಸಿದೆ. ಈ ಪ್ರಕರಣದಲ್ಲಿ ದೆಹಲಿಯ ವಿಷ್ಣು ಗೋಯಲ್ ಎನ್ನುವರು 30 ವರ್ಷ ಬಾಡಿಗೆ ಮನೆಯಲ್ಲಿ ವಾಸವಿದ್ದರಿಂದ ಮನೆ ತೆರವು ಮಾಡುವಂತೆ ಭೂ ಮಾಲೀಕರಾದ ಜ್ಯೋತಿ ಶರ್ಮಾ ಮೊಕದ್ದಮೆ ಹೂಡಿದ್ದರು. 1980ರಿಂದ ಯಾವುದೇ ಅಡೆತಡೆ ಇಲ್ಲದೆ ಮನೆಯಲ್ಲಿ ವಾಸವಿದ್ದ ಬಳಿಕ ಗೋಯಲ್ ಬಾಡಿಗೆ ಪಾವತಿಸುವುದನ್ನು ನಿಲ್ಲಿಸಿದ್ರು. ಹೀಗಾಗಿ ಮನೆ ಮಾಲೀಕರು ತಮ್ಮ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ಈ ಮನೆ ತಮ್ಮದಾಗಿದೆ ಎಂದು ಗೋಯಲ್ ವಾದಿಸಿದ್ರು. 1963ರ ಭೂ ಪರಿಮಿತಿ ಕಾಯ್ದೆಯನುಸಾರ ಯಾರೇ ಮನೆ ಬಾಡಿಗೆದಾರರು ಮಾಲೀಕರ ಅನುಮತಿ ಇಲ್ಲದೆ 12 ವರ್ಷ ವಾಸವಾಗಿದ್ದಲ್ಲಿ ಆ ಮನೆಯ ಮೇಲೆ ಹಕ್ಕು ಸ್ಥಾಪಿಸಬಹುದೆಂಬ ಕಾನೂನಿನ ಆಧಾರದಲ್ಲಿ ಗೋಯಲ್ ಮನೆ ಮೇಲೆ ಹಕ್ಕನ್ನು ಮಂಡನೆ ಮಾಡಿದ್ರು. ಆದರೆ ಇದು ಒಂದು ಅನುಮತಿ ಆಧಾರದಲ್ಲಿ ಉಂಟಾಗುವ ಕಾನೂನು ಪ್ರಕ್ರಿಯೆ ಆಗಿರೋದ್ರಿಂದ ಇಲ್ಲಿ ಬಾಡಿಗೆದಾರ ಯಾವತ್ತೂ ಮಾಲೀಕರಾಗಲಿಕ್ಕೆ ಸಾಧ್ಯ ಇಲ್ಲ. ಬಾಡಿಗೆ ಎಂಬುದು ಅನುಮತಿ ಆಧಾರದಲ್ಲಿ ಉಂಟಾಗುವ ಒಂದು ಕಾನೂನು ಸಂಬಂಧ. ಇದರಲ್ಲಿ ಹಗೆತನದಿಂದ ಹಕ್ಕು ಚಲಾಯಿಸುವುದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ತಿಳಿಸಿದೆ. ಅವರು 12 ವರ್ಷ ಅಲ್ಲ, 30 ವರ್ಷಗಳ ಕಾಲ ಇದ್ರೂ ಕೂಡ ಬಾಡಿಗೆದಾರ ಮಾಲೀಕನಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತೀರ್ಪನ್ನು ನೀಡಿರುವಂಥದ್ದು.